ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಜೇಡರ ದಾಸಿಮಯ್ಯರ ವಚನ ಹೀಗಿದೆ. ಭಕ್ತಿಯ ಬಲ್ಲವರು ನಚ್ಚಿ ಮಚ್ಚಿ ಮನವನೊಚ್ಚದಗೊಡವರು, ಭಕ್ತಿಯ ನರಿಯದ ಬಲು ಪಾಪಿ ಜೀವಿಗಳು ಕಚ್ಚುವರು ಬಗಳುವರು ರಾಮನಾಥ. ಈ ವಚನದ ಸಾರ ಹೀಗಿದೆ. ಪರಶಿವನ ಒಲುಮೆಗೆ ಭಕ್ತಿ ಪ್ರಮುಖ ಸಾಧನ. ಭಕ್ತಿಯ ನೆಲೆಕಲೆಗಳನ್ನರಿತವರು ಪರಶಿವನ ಇರವನ್ನು ತೋರುವ ಶಿವಶರಣರನ್ನು ನೆಚ್ಚುವರು, ಮೆಚ್ಚುವರು ಮತ್ತು ಅವರ ಸಂಘ ಸುಖಕ್ಕಾಗಿ ತಮ್ಮ ಮನಸ್ಸನ್ನು ಮೀಸಲಿಡುವರು. ಭಕ್ತಿಯ ನಿಜ ಸ್ವರೂಪವನ್ನರಿಯದ ದುರ್ದೈವಿಗಳು ಶರಣರನ್ನು, ಶರಣರ ಸದ್ಬೋಧೆಯನ್ನು ನಿಂದಿಸುವರು ಮತ್ತು ಅದಕ್ಕೆ ಪ್ರತಿನುಡಿಯುವರು ಎಂಬ ದಾಸಿಮಯ್ಯರ ಭಾವ ಅವರ ಈ ವಚನದಲ್ಲಿ ವ್ಯಕ್ತವಾಗಿದೆ. ಇಂದಿನ ಮಾತು: ಬೇಯಿಸದೇ ಇರುವ ಕಚ್ಚಾ ಪದಾರ್ಥಗಳಾಗಿರಲಿ ಅಥವಾ ಬೇಯಿಸಿದ ಪದಾರ್ಥಗಳಿರಲಿ, ಅವುಗಳನ್ನು ಶಿವಭಕ್ತನಲ್ಲದ ಭವಿಯು ಮುಟ್ಟಿದರೆ ಅವುಗಳನ್ನು ನಿರಾಭಾರಿ ವೀರಶೈವನು ತಿನ್ನಬಾರದು. ದೇಹಕ್ಕೆ ಏನೇ ಅವಶ್ಯಕತೆ ಇದ್ದರೂ ಶಿವಭಕ್ತನು ತಂದದ್ದನ್ನು ಉಪಯೋಗಿಸಿಕೊಳ್ಳಬೇಕು. ಪ್ರಮಾದ, ಆಲಸ್ಯ, ನಿದ್ರೆಗಳಿಂದ ಪೂರಾ ದಿನವನ್ನು ಕಳೆಯಬಾರದು. ವೀರ ವೀರಶೈವ ಮತಸ್ಥನು ಕ್ಷಣ ಮಾತ್ರ ಕೂಡ ಮೈಮರೆಯಕೂಡದು. ಆಲಸ್ಯವು ಎಲ್ಲ ರೀತಿಯ ಸಾಧನೆಗಳಿಗೆ ಮಾರಕವಾಗಿರುವುದರಿಂದ ಅದನ್ನು ಮನುಷ್ಯ ದೇಹದಲ್ಲಿರುವ ಮಹಾಶತ್ರು ಎಂದು ಮತ್ತು ಕ್ರಿಯಾಶೀಲತೆಯು ಶ್ರೇಷ್ಠವಾದ ಮಿತ್ರ ಎಂದು ಕರೆಯಲಾಗಿದೆ. ದೇಹಕ್ಕೆ ಅಗತ್ಯವಿರುವಷ್ಟು ಮಾತ್ರ ನಿದ್ರೆ ಮಾಡಬೇಕು. ಅತಿನಿದ್ರೆಯಿಂದ ತಾಮಸ ಗುಣವು ಅಧಿಕವಾಗಿ ದೇಹದಲ್ಲಿ ಜಡತೆ ತುಂಬಿಕೊಳ್ಳುತ್ತದೆ. ಶರಣು ಶರಣಾರ್ಥಿಗಳು.